ವರ್ಷಕ್ಕೆ ಈ ನಿಂಬೆ ಹಣ್ಣಿನಿಂದ ನಿಮ್ಗೆ ಎಷ್ಟು ಆದಾಯ ಬರುತ್ತೆ?
ನಮಗ ಕಮ್ಮಿ ಅಂದ್ರು ಒಂದೂವರೆ ಕೋಟಿ ಬರ್ತೈತಿ.
ಒಂದೂವರೆ ಕೋಟಿ
ಹೌದು, ದಿನ ಒಂದ್ ಹತ್ತು ಲೀಟರ್ ಹದಿನೈದು ಲೀಟರ್ ಬರ್ತಾವ್ರಿ.
ಒಟ್ಟು ಮನೆಯೊಳಗ ಯೂಸ್ ಮಾಡ್ಕೋತೀರಿ.
ಹೌದ್ ಹೌದ್ ಹೌದ್.
ಹಾ, ಇವು ಮಾವಿನ ಗಿಡ ಎಷ್ಟು ಅದಾವ್ರಿ ಇವು ಹಂಗಾರ?
ನಾಲ್ವತ್ತೈದು ಜಾತಿ ಜವಾರಿ ಅದಾವ್ರಿ.
ಹ್ಮ್,
ವಿದೇಶದ್ದು ಹತ್ತು ಜಾತಿ ಅದಾವ.
ವಿದೇಶದ ಹತ್ತು ಜಾತಿ. ಒಂದ್ ವರ್ಷಕ್ಕೆ ಬರೀ ನಿಂಬೆ ಹಣ್ಣಿನಿಂದ ಒಂದೂವರೆ ಕೋಟಿ ಅಂದ್ರೆ ಜಾನುವಾರುಗಳು ಏನ್ರಿ ಬಾಳ ಅದಾವಲ್ಲ ಇವು?
ಅದಾವಲ್ರಿ.
ಇವೇನ ಜವಾರಿ ಇದ್ರಾಗ ಮತ್ತೆ ತಳಿಗಳದಾವ, ಬೇರೆ ಬೇರೆ ತಳಿಗಳದಾವ.
ಕಿಲಾರಿ ಕಿಲಾರಿ ಅದಾವ್ರಿ.
ಹಾ, ಕಿಲಾರಿ.
ಕಿಲಾರಿ ಆಕಳ.
ಹ್ಮ್
ಹಾ, ಇದು ಮಾಸ್ ಆಕಳ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಏಯ್ ಯಾಕ ಇದು ಮಾಸ್ ಆಕಳ, ಅವು ಬಿಳಿ ಆಕಳ, ಇವು ಆಕಳ ಮಣಗಳು.
ಹ್ಞೂ ಹ್ಮ್. ಅಲ್ಲ, ಇವನೇ ನೀವು ಮಾರಾಟಕ್ಕಂತ ಇಡ್ತಿರೋ ಏನ ಮನಿಗಂತ?
ಏ ಇಲ್ರಿ, ನಮ್ಮ ಮನಿಗೆ ನಮ್ಮ ಮನಿಗೆ ಯಾ ನಾವು ಸಾವಯವ ಕೃಷಿ ಮಾಡ್ತೀವಲ್ರಿ, ಅದಕ್ಕೆ ಇದ್ರದ್ದು ಗೆಂಜಲ ಬೇಕು, ಗೋಮೂತ್ರ, ಹಾ ಸೆಗಣಿ ಇವೆಲ್ಲ ಬೇಕು ಅನ್ನೋದಕ್ಕೆ ಎಲ್ಲ ಕರಿ ಪ್ಯೂರ್ ಕರಿ ಆಕಳ ಐತಿ, ಕೆ ಪ್ಯೂರ್ ಕೆಂದ ಆಕಳ ಐತಿ, ಪ್ಯೂರ್ ಮಾಂಸ ಆಕಳ ಐತಿ, ಪ್ಯೂರ್ ಬಿಳಿ ಆಕಳ ಅದಾವ.
ಇಷ್ಟು ಬೇಕಾ ನಿಮ್ಗೆ? ಹಾ, ಗಂಜಲ ಸಗಣಿ ಬೇಕು. ಹ್ಮ್ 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 ಹ್ಮ್.
ಎಲ್ಲಾ ಟೈಪ್ ಆಕಳುಗಳು ಎಲ್ಲಾದ್ರದ್ದು ಉಚ್ಚಿ ಹಿಡಿತೀವು.
ಇದರಿಂದ ಸಗಣಿ ಗೋಮೂತ್ರ ನೀವು ಯೂಸ್ ಮಾಡ್ಕೊಂತೀರಿ ನಿಮ್ಮ ಸಾವಯವ ಕೃಷಿಗೆ,
ಹಾ, ಅದರದಿಂದ ಅದರದಿಂದ ಎಪ್ಪತ್ತೆರಡು ಎಕರೆ ನೀರಾವರಿ ಎಲ್ಲ ಆರ್ಗ್ಯಾನಿಕ್ ಕೃಷಿ ಮಾಡ್ತೀವಿ.
ಆರ್ಗಾನಿಕ್ ಮಾಡ್ತೀರಿ.
ಹಾ,
ಮತ್ತೆ ನಿಮಗೆ ಈಗ ಎತ್ತುಗಳು ಎಷ್ಟು ಅದಾವ್ರಿ ನಿಮ್ಮ ಎತ್ತಿನ ಬಳಿ?
ಎತ್ತ ಎಡ್ಡಾವಲ್ರಿ, ಎಡ್ಡೆ ಎತ್ತ ಸುಮ್ಮ ಅಮಾಸಿ ದಿನ ಪೂಜೆ ಮಾಡಾಕ.
ಎರಡು ಎತ್ತು. ಹಾ, ಮತ್ತೆ ಜಮೀನ್ ಭಾಳ ಅದಾವ, ಎತ್ತು ಎರಡು ಅದಾವಲ್ರಿ, ಹೆಂಗ ಹಿಂಗ ಟ್ರ್ಯಾಕ್ಟರ್ ಹೊಡಸ್ತೀರಿ?
ಟ್ರ್ಯಾಕ್ಟರ್ ಮೂರ್ ಅದಾವಲ್ರಿ, ಟ್ರ್ಯಾಕ್ಟರ್ಲೇನೆ ರೀ ಎಲ್ಲ. ಈಗ ಟ್ರ್ಯಾಕ್ಟ್ರೇ ಬಂದಾವ ಎಲ್ಲ.
ಹಾ ಹಾ, ಹೊಡಸ್ತೀರಿ.
ನಮ್ಮ ಮಕ್ಕಳು ಹೊಡಿತಾವ ಎಲ್ಲಾರು ಒಂದೊಂದು ಟ್ರ್ಯಾಕ್ಟರ್ ತಂದ ಎಡ್ಡೆ ಎತ್ತ. ಈಗ ಎಮ್ಗಳೊಂದ್ ಹತ್ತಾವ್ರಿ.
ಎಮ್ಮೆ ಎಷ್ಟು ಅದಾವ್ರಿ? ಹತ್ತು.
ಹಾ
ಆಯ್ತಲ್ಲ. ಈಗ ಇವು ಎಮ್ಮೆ ಆಕಳ ಇವು ಹೈನುಗಾರಿಕೆ ಒಳಗ ಅದ್ರಲ್ಲ, ಇವು ನೀವು ಹಾಲುಗಳನ್ನ ಏನ್ ಮಾರಾಟ ಮಾಡ್ತಿರೋ?
ಹಾ ಹಾ. ಇಲ್ಲ, ನಮ್ ಮನಿಗೆ ದಿನಾ ಒಂದ್ ಐದ್ ಲೀಟರ್ ಬರೇ ಬಂದವ್ರಿಗೆ ಹೋದಾಗ ಚಾ ಮಾಡಾಕ್ ಚಾ.
ಹಾ, ಬರ್ತಾರ ಬಿಡ್ರಿ.
ಮನಿಗ್ ಮಂದಿ ಬರ್ತಾವ್ರಿ, ಬಂದಾಗ ಕಂಪಲ್ಸರಿ ಚಾ ಮಾಡ್ತೀವಿ.
ಹಾ,
ಆಮೇಲೆ ಮೊಸರು ಮಾಡಿ ಇದು ಮಾಡಿರ್ತೀವಿ, ಮಜ್ಜಿಗೆ ಕುಡಿಸ್ತೇವೆ ಬಂದವ್ರಿಗೆ.
ಹ್ಮ್.
ಅಂದ್ ಉಳ್ದು ನಮ್ಮ ಮಕ್ಳು ಅದೆಲ್ಲ ಹಾಲ ಮೊಸರ ಉಣ್ತಾರ.
ಅಲ್ಲ, ಎಷ್ಟು ಬರ್ತೈತಿ ಒಂದ್ ಒಂದ್ ದಿವ್ಸಕ್ಕೆ ಎಷ್ಟು ಬರ್ತೈತ್ರಿ?
ಏ ದಿನ ಒಂದ್ ಹತ್ತು ಲೀಟರ್ ಹದಿನೈದು ಲೀಟರ್ ಬರ್ತಾವ್ರಿ.
ಒಟ್ಟು ಮನೆಯೊಳಗ ಯೂಸ್ ಮಾಡ್ಕೋತೀರಿ.
ಹೌದ್ ಹೌದ್ ಹೌದ್, ಬರಂಗಿಲ್ಲ.
ಹಾ,
ಇದು ನೋಡ್ರಿ, ಮುಂಜಾನೆ ಏಳು ಲೀಟರ್ ಹಿಂಡ್ತದ, ಸಂಜೆಕ ಆರ್ ಲೀಟರ್ ಹಿಂಡ್ತದ.
ಒಟ್ಟು ನೀವು ಹಾಲು ಮೊಸರು ಈ ಎಮ್ಮೆ.
ಹರಿಯಾಣ ಮುರಾ ಎಮ್ಮೆ.
ಹ್ಮ್ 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 ಹ್ಮ್.
ಇದ್ರ ಮಗಳೇ ಐತಿ ಅಲ್ಲಿ ಎಲ್ಲೇ ಒಂದು, ಈಗ ಅಲ್ಲಿ ಐತಿ ಹರಿಯಾಣದ್ರಿ.
ಎಲ್ಲಿದ್ರಿ ಇದು? ಹರಿಯಾಣದ್ದು.
ಹಾ, ಬಾಳ ಚಲೋ.
ಏನು ಏನು ಕಿಮ್ಮತ್ ರೀ ಇದ್ರದ್ದು?
ಇದು ನಾವು ತೊಂಬತ್ ಸಾವಿರ ತಂದೀವ್ರಿ ಅವಾಗ ತರಾಗ.
ತೊಂಬತ್ತು ಸಾವಿರ ತಂದ. ಹಾ ಹಾ.
ತುಂಬಾ ಇಲ್ಲಕ ಒಂದ್ ದೇಡ್ ಲಕ್ಷ ರೂಪಾಯಿ ಅಮ್ಮ.
ಹ್ಮ್ ಹ್ಮ್
ನೋಡ್ರಿ, ಕರಿ ಆಕಳ ಐತಿ, ಕರಿ ಆಕಳ ಮಗಳ ಐತಿ.
ಹ್ಮ್ ಹ್ಮ್ ಹ್ಮ್.
ಏಯ್ ಕುಡುವಂದೇನ ಏಟ
ಹಂಗಾರೆ ಇದು ದನದ ಅಂಕನ ಸುಮಾರು ಒಂದು ಅರವತ್ತು ಎಪ್ಪತ್ತು ದನ ಇಲ್ಲೇ ಕಟ್ಬೋದು ನೀವು.
ಕಟ್ಬೋದಲ್ರಿ. ಇಂಥ ಸೆಡ್ ಮಾಡೀವ್ರಿ, ಇಂಥ ಸೆಡ್ ಮಾಡೀವಿ ಎಲ್ಲ.
ಅಂಕಣ ದೊಡ್ಡದೈತಿ. ಹಾ,
ಹಿಂಗ ಆರಾಮ್ ಬೇಕಾದಂಗ ಎಲ್ಲಾ ಏನ್ ರೊಕ್ಕ ಖರ್ಚು ಮಾಡ ಸುಮ್ ಪರ್ಸಿ ನಿಂದ್ರಸಿವು, ಸಿಮೆಂಟ್ ಹಾಕಿವು, ಆರಾಮ್ ಎಲ್ಲಾ ಆರ್ಗ್ಯಾನಿಕ್ ನೋಡ್ರಿ.
ಅದು ಆರಾಮ್ ಬೇಕಾದಂಗೆ ಇರ್ತೈತಿ ಬಿಡ್ರಿ. ಹ್ಮ್ ಹ್ಮ್ ಹ್ಮ್
ಎಲ್ಲಾ ಇದ್ರ ಬಡ್ಡ್ಯಾಗ ಎಲ್ಲ ಮಲ್ಚಿಂಗ್ ಮಾಡ್ತೀವು, ಮಲ್ಚಿಂಗ್ ಮಾಡ್ಕೊಂಡ್ ಇರ್ತೀವ್ರಿ ಇಲ್ಲಿ.
ಹ್ಮ್. ಇದು ಆತ್ರಿ. ಈಗ ನೀವು ಈ ನಿಂಬೆ ಸಸಿ ಹೇಳಿ ಕೇಳಿದ್ವಿ ನಾವು, ಅವನ್ನ ಎಷ್ಟು ಗಿಡ ಅದಾವ ಮತ್ತೆ ಎಷ್ಟು ಎಕರೆ ಜಮೀನದೊಳಗೆ ನೀವು ಅದನ್ನ ಹೋಗೊಂಡ್ರೆ ತೋರಿಸ್ರಿ.
ಹಾ, ತೋರಿಸ್ತೀನಿ ಅಲ್ಲಿ ಹೊಲ್ದಾಗ ಹೋಗೋಣಲ್ರಿ. ಹಾ, ಹೋಗೋಣ
ಮತ್ತೆ ಯಾವ ಗಿಡ? ಮಾವಿನ ಗಿಡ ಭಾಳ ಅದಾವ.
ಬಾಳ ಅದಾವ್ರಿ, ತೋರಿಸ್ತೀನಿ ಬರ್ರಿ ಬರ್ರಿ.
ಹ್ಮ್.
ಇದೇನ್ರಿ ಇದು?
ಟರ್ಕಿ ಕೋಳಿ.
ಹಾ ಹಾ
ಇದು ಗಂಡ, ಇಲ್ಲಿ
ಹಾ
ಈ ಹೆಣ್ಣಾವಲ್ಲ ಒಂದ್ ನಾಲ್ಕೇನ ಐದು ಹೆಣ್ಣವ, ಒಂದೇ ಗಂಡ.
ಇದೇನು ಗಂಡ ಏನ್ರಿ ಇದು?
ಗಂಡ್ರಿ, ಆಚೆ ಕಡೆ ಹೆಣ್ಣ, ಇದೊಂದು ಹೆಣ್ಣು.
ಏ ಭಾರಿ ಐತಲ್ರಿ ಅದು.
ಐವತ್ತು ರೂಪಾಯಿ ಒಂದ್ ತತ್ತಿ.
ಹಾ, ಈ ಒಂದು ಇವು ಕೋಳಿ ಕಿಮ್ಮತ್ ರೀ?
ಒಟ್ಟ ಕುಡಿ ಐದ್ ಸಾವಿರ.
ಹ್ಮ್ ಹ್ಮ್.
ಹತ್ತು ಕಿಲೋ ಅದ ವಜನ.
ಇಲ್ಲಿ ಈಗ ಏಕ ನಿಮ್ದು ಎಷ್ಟ ಎಕರೆ ಐತ್ರಿ ಇದು ಜಾಗ?
ಇದು ಎಪ್ಪತ್ತೆರಡು ಎಕರೆ.
ಎಪ್ಪತ್ತೆರಡು ಎಕರೆ ಏಕ್ ಡಾಗ ಐತಿ ನಿಮ್ದ.
ಹಾನ್, ಹನ್ನೆರಡು ತಿಂಗಳು ಇರ್ತಾರೆ ಬ್ಯಾರಿಗೆ ಇದ್ರಾಗ ಹಣ್ಣ
ಹ್ಮ್.
ಈ ಕಡೆ ಇಪ್ಪತ್ನಾಲ್ಕು ತಾಸು ಯಾವಾಗಲೂ ಕಾಯಿ ಚಾಲು.
ಯಾವಾಗನು.
ಏನ್ರಿ ಇದು ಗಿಡ? ಬಾರಿ ಗಿಡ?
ಬಾರಿ ಗಿಡ, ಕಾಶಿ ಬಾರಿ ಗಿಡ, ಒರಿಜಿನಲ್ ಕಾಶಿ ಬಾರಿ ಗಿಡ.
ಹಾ, ಒರಿಜಿನಲ್ ಕಾಶಿ.
ಹಾ, ಹನ್ನೆರಡು ತಿಂಗಳ ಕಾಯಿ.
ಹಾ. ಹ್ಮ್. ಇವನು ಮಾರಾಟ ಮಾಡ್ತಾರೆ?
ಮಾರಾಟ ಯಾವ ಇಲ್ರಿ, ಎಲ್ಲಾ ಬಂದವ್ರಿಗೆ ತಿನ್ನಾಕ.
ನಿಮಗ ನಿಮಗ ಬೇಕಂತಿರಲ್ಲ. ಹ್ಮ್
ಬಾಳ ಮಂದಿ ರೈತರು ಬರ್ತಾರ, ಬಂದವ್ರಿಗೆ ತಿನ್ನಾಕ.
ಹ್ಮ್ ಹ್ಮ್. ಭಾರಿ ಮಜಾ ಐತಿ.
ಇಲ್ಲೆಲ್ಲ ತತ್ತಿಟ್ಟದ ನೋಡ್ ಮಂಜ, ಬಂದದ ನೋಡ್ ಮಗಂದ. ಇಲ್ಲೆಲ್ಲ
ಹಂಗ ತತ್ತಿಟ್ಟಿರ್ತಾವನ್ರಿ ಅವು?
ಹೊರಗೆ ಇಡ್ತಾವ ಬರ್ರಿ. ಬಣಿ ಮಿರಿ ಅಲ್ಲಿಗಿತ್ತು ಎರಡು ವರ್ಷದಿಂದ ಅದು.
ಹ್ಮ್. ಮೇವಿನ ಬಾನಿವೆ. ಹ್ಮ್. ಇವು ಮಾವಿನ ಗಿಡ ಎಷ್ಟು ಅದಾವ್ರಿ ಇವು ಹಂಗಾರ?
ನಾಲ್ವತ್ತೈದು ಜಾತಿ ಜವಾರಿ ಅದಾವ್ರಿ.
ನಲವತ್ತೈದು ಜಾತಿ ಜವಾರಿಯ ಮಾವಿನ ತಳಿ ಅದಾವ ನಿಮ್ಮ ತಾಲಿ.
ಹಾ, ನಾಲ್ವತ್ತೈದು ಜಾತಿ.
ಹ್ಮ್ ಹ್ಮ್
ಆಮ್ಯಾಲ ವಿದೇಶದ್ದು ಹತ್ತು ಜಾತಿ ಅದಾವ.
ಹ್ಮ್. ವಿದೇಶದ ಹತ್ತು ಜಾತಿ.
ಮಿಯಾಜಾಕಿ ಅದ, ತೈವಾನ್ ಅದ ಅಂತ ಬಹಳ ಕಡೆ ಅವ್ರಿ.
ಹ್ಮ್ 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 ಹ್ಮ್
ಎಲ್ಲಾ ವಿದೇಶದ ಗಿಡಗಳು ಅದಾವ.
ಹ್ಮ್. ದ್ರಾಕ್ಷಿ ತೋಟ ಇದು ಎಷ್ಟೈತ್ರಿ?
ಇದು ಬೆಣ್ಣೆಹಣ್ಣಿನ ಗಿಡ ಐತಿ.
ಎದಕ್ ಬರ್ತರಿ ಇದು?
ಬೆಣ್ಣೆಹಣ್ಣ ತಿನ್ನಕ ಅವ ಕಡ
ಬೆಣ್ಣೆ ಅನ್ರಿ?
ಬಟರ್ ಫ್ರೂಟ್ ಅಂತ
ಹ್ಮ್ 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 ಹ್ಮ್.
ಎಲ್ಲಾ ಬಹಳ ಹೆಸರು ಅದಕ್ಕೆ.
ಒಟ್ಟು ಇಂಥವಿಲ್ಲ ಅನ್ನಂಗಿಲ್ಲ ನಿಮ್ಮ ಕಡೆ.
ಇಲ್ಲ ಇಲ್ಲ, ಎಲ್ಲಾ ಎರಡ್ ನೂರಕ್ಕಿಂತ ಅಧಿಕ ತಳಿ ಗಿಡ ಅವ ಬೆಟ್ಟದ ನೆಲೆ.
ಹ್ಮ್. ಅವನ್ನೆಲ್ಲ ನೀವು ಮನ್ಯಾಗ ಅಲ್ಲ, ಬೆಟ್ಟದ ಮೇಲೆ. ಹಾ, ಇದು ನೋಡಿನ್ ಬಿಡ್ರಿ, ಬೆಟ್ಟದ ಮೇಲೆ, ಬೆಟ್ಟದ ಮೇಲೆ. ಒಟ್ಟು ನೀವು ಮನೆಗೆ ಯೂಸ್ ಮಾಡ್ಕೊಂತೀರಿ,
ಹಾ,
ಒಟ್ಟು ಮಾರಾಟ ಮಾಡಂಗಿಲ್ಲ.
ಇಲ್ರಿ.
ಹ್ಮ್ ಹ್ಮ್.
ಇದು ಹದಿಮೂರು ಜಾತಿ ದೋಸಾಳ ಹೂ ಅದಾವ.
ಹಂಗಾರ ನಿಮ್ ಮಾವಿನ ಹಣ್ಣು ತಿನ್ಬೇಕಂದ್ರ ಅಲ್ರಿ, ನಿಮ್ ಮನಿಗ್ ಬರ್ಬೇಕಾರ ಮಾವಿನ ಹಣ್ಣು ಸೀಸನ್ ಬಂದ್ರೆ ನಮಗೇನು ಕೊರತಿಲ್ಲ ಹಂಗಾರ.
ಹೌದು, ಸಾಕಾಟ್ ಮೈನಾಣ
ಹ್ಮ್.
ಯಾವತ್ತಿಲ್ಲ ಯಾವತ್ ಬಿಡ್ಲಿ ಅನ್ನಂಗಿರ್ತೈತಿ.
ಅಲ್ಲ, ಮತ್ತ ತಳಿನ ಭಾಳ ಅದಾವಲ್ಲ.
ಹಾ, ಒಂದ್ ವೇಳೆ ಎರಡ್ ಗಿಡ ತಿನ್ನೋದ ಸಾಕ್ ಸಾಕತ್ತ,
ಹ್ಮ್
ಮಾರಾಟ ಮಾಡೋದಿಲ್ಲ.
ಹ್ಮ್. ಇದು ಯಾವ ದ್ರಾಕ್ಷಿ ರೀ ಇದು?
ಇದು ಥಾಮ್ಸನ್ ಸೀಡ್ಲೆಸ್ ಅಂತ ಹೇಳಿ
ಹ್ಞೂ ರೀ.
ಬಹಳ ಒಳ್ಳೆ ಕ್ವಾಲಿಟಿ ದ್ರಾಕ್ಷಿ.
ಹ್ಮ್, ಸಣ್ಣದಿರುತ್ತಲ್ಲ.
ಬರ್ರಿ. ಹಾ, ಸಣ್ಣಂದು ಎಕ್ದಮ್ ಶೂಟ್ ಬರ್ತದ, ಬರ್ರಿ ನೋಡ್ಬರ್ರಿ.
ಹ್ಮ್ ಹ್ಮ್ ಹ್ಮ್.
ಹೋಗೋಣಲ್ಲ ನೋಡ್ರಿ ಹೂವ.
ಒಂದ್ ಕಡ್ಡಿ
ಹಾ, ಏನ್ ಏನ್ ಏನಂದ್ರಿ ಇದಕ್ಕ?
ಹೂವ ಫ್ಲವರ್.
ಹ್ಮ್. ಈಗ ಇದು ಎಷ್ಟು ದಿವ್ಸಕ್ಕೆ ಬರ್ತರಿ ಇದು ಫಸಲು?
ಇದು ನಾಲ್ಕೂವರೆ ತಿಂಗಳು.
ನಾಲ್ಕೂವರೆ ತಿಂಗಳ.
ಹಾ ನೋಡ್ರಿ ಹೆಂಗೈತಿ ಹೊಲ, ಏಟ್ ನೀಟ್, ಎಲ್ಲಿ ಏನಾರ ಐತೆ ಅಂತ.
ಹ್ಮ್ ಹ್ಮ್. ಏನು ಇಲ್ಲ ಬಿಡ್ರಿ.
ಐದು ಊರ್ದಂಗವ, ಕಂಪಲ್ಸರಿ ಹೂ ಬಂದವ.
ಹ್ಮ್ ಹ್ಮ್ ಹ್ಮ್.
ಬರ್ರಿ.
ಇವರೆಲ್ಲ ಕೆಲಸಗಾರರು, ನಿಮ್ಮ ಮನೇನ್ ಮಂದಿನೂ ಅದಾರ ಇದ್ರಾಗ?
ಏ ಎಲ್ಲಾ ಕೆಲ್ಸಕ್ಕೆ.
ಹಂಗೆ ಇರ್ಲಿ. ಹೌದು. ಇಲ್ಲ ಇಲ್ಲ ಬೇಡ. ಹೌದು. ಆಯ್ತು.
ಲಕ್ಷ್ಮಣ ಫಲ ರೀ ಅದು.
ಲಕ್ಷ್ಮಣ್ ಪಲಾರ ಅದು ಆಗೈತೆ, ಅಲ್ಲಿ ಒಂದು ಆಗೈತಿ.
ರಾಮ್ ಪಾಳ್, ಸೀತಾಪಾಳ್, ಲಕ್ಷ್ಮಣ ಫಲ.
ನಾವು ರಾಮ್ ಪಲಾವ್ ಕೇಳಿದ್ವಿ, ಲಕ್ಷ್ಮಣ್ ಪಲಾವ್ ಹೆಂಗಿತ್ತು?
ಈ ಲಕ್ಷ್ಮಣ ಫಲ ಒಳಗ್ ಕಾಯಿ ಇರ್ಬೇಕು ನೋಡ್ರಿ.
ಅಲ್ಲಿ ಐತಿ, ಅಲ್ಲೊಂದು ಐತ್ರಿ.
ನೋಡ್ರಿ ಬಹಳ ದೊಡ್ಡ ಕಾಯಿ ಆತಾವ, ಕೆಜಿ ಕೆಜಿ, ಎರಡು ಕೆಜಿ, ಮೂರ್ ಕೆಜಿ.
ಹ್ಮ್ ಹ್ಮ್ ಹ್ಮ್. ಇವು ರೀ ಒಂದೊಂದು ಕಾಯಿ.
ಹಾನ್ರಿ, ಕ್ಯಾನ್ಸರ್ ಗುಣ ಆಗ್ತದ ಇದೆಲ್ಲ.
ಹೌದ್ರಾ?
ಕ್ಯಾನ್ಸರ್ಗೆ ಉಪಯೋಗ ಮಾಡ್ಲಿಕ್ಕೆ ಹೋಯ್ತಾರ.
ಹ್ಮ್ ಹ್ಮ್ ಹ್ಮ್. ಅಲ್ಲೊಂದು ಹೂ ಆಗೈತ್ರಿ ಅಷ್ಟ.
ಹೂ ಬಿಡ್ಲಾಕ. ಹಾಂ,
ಯಾವ ತಿಂಗಳ ಆಕತ್ರಿ ಇದು ಹಣ್ಣು?
ಹನ್ನೆರಡು ತಿಂಗಳು ರೀ, ಹನ್ನೆರಡು ತಿಂಗಳು.
ಹನ್ನೆರಡು ತಿಂಗಳು. ಹ್ಮ್. ಇದೇನ್ರಿ ಇದು ಹಿರಿಯರ?
ಇದು ನೋಡ್ರಿ ಫಿಲ್ಟರ್ ಅಂತೀವಿ ನಾವ್ ಇದಕ್ಕೆ.
ಹ್ಮ್, ಏನ್ ಫಿಲ್ಟರ್ ಮಾಡ್ತದ?
ನೀರ್ ಫಿಲ್ಟರ್ ಮಾಡ್ತೈತಿ.
ಹಾ.
ನೀರ್ ಫಿಲ್ಟರ್ ಅಂದ್ರ ಇವಕ್ಕೆಲ್ಲ ಜೈಲಾಕ ಗುಂಡಿ ಅದ, ಇದಕ್ಕ ಎಲ್ಲಾ ಪ್ಲೇನ ಡ್ರಿಪ್ಪರ್ ಅದ ರೀ.
ಹ್ಮ್. ಹ್ಮ್.
ನಾಲ್ಕು ವಾಲ್ ತಿರುವುದ್ರ ಒಂಬತ್ತು ಎಕರೆ ದ್ರಾಕ್ಷಿ ಉಣ್ತೈತಿ.
ಹ್ಮ್.
ಏನ್ ಹೊಲ್ದಾಗ ಹೋಗುದ್ ಬೇಡ, ಎಲ್ಲಿ ವಾಲ್ ತಿರುಗುದ್ ಬೇಡ.
ಹಾ ಹಾ ಹಾ. ತಿರುದ್ ಬೇಡ.
ಇಲ್ಲಿ ಕೂತ್ ಎರಡು ವಾಲ್ ತಿರುವುದ್ರ ಏಳು ಎಕರೆ ನಿಂಬೆ ಗಿಡ ಉಣ್ತೈತಿ.
ಹ್ಮ್.
ದ್ರಾಕ್ಷಿಗೆ ಏನ್ ಔಷಧ ಗೊಬ್ಬರ ಏನ್ ಕೊಡ್ಬೇಕಾದ್ರೆ ಇಲ್ಲಿ ಬ್ಯಾರಲ್ದಾಗ ಇಡ್ತೀವಿ ನಾವು.
ಹ್ಮ್. ಅದ್ ಅದೇನ್ರಿ ಅದು ಗೊಬ್ಬರದ ತರ ಐತಲ್ಲ, ಏನದು?
ಆ ಬ್ಯಾರಲ್ದಾಗ ಇಟ್ ಅದು ಅದು ಜೀವಾಮೃತ ಅದ.
ಜೀವಾಮೃತ.
ಹಾ ಹಾ ಇವೆಲ್ಲ ಇದು ಇಲ್ಲಿ ಬಟನ್ ಹೊಡೆದ್ ಬಿಟ್ರೆ ಇಡೀ ಒಂಬತ್ತು ಎಕರೆಗೂ ಅದನ್ನೇ ಬೀಳ್ತೈತಿ.
ಅದನ್ನು ಇದ್ರ ಸಪ್ಲೈ ಮಾಡುತ್ತೆ. ಹ್ಮ್. ಬೀಳ್ತೈತಿ.
ಎಲ್ಲಾ ಏನ್ ಮಾಡಿದ್ರು ಇಲ್ಲಿ ಈ ಫಿಲ್ಟರ್ ಮೇಲ ಒಂದ್ ಮೂವತ್ತು ಎಕರೆ ಕಂಟ್ರೋಲ್ ಮಾಡ್ತೈತಿ,
ಹ್ಮ್ ಹ್ಮ್. ಮೂವತ್ತು ಎಕರೆ ನೀರ್ ನೀರ್ ಸಪ್ಲೈ ಮಾಡ್ತೈತಿ ಇದು.
ನೀರ್ ಸಪ್ಲೈ ಮಾಡ್ತೈತಿ.
ಹ್ಮ್ ಹ್ಮ್.
ಹಿಂಗಾಗಿ ಬಹಳ ಅನುಕೂಲ ಆಗೈತಿ.
ಹ್ಮ್.
ಒಬ್ಬ
ಇನ್ ಇಂಥ ಇಂಥವು ಘಟಕ ಎಷ್ಟು ಅದಾವ್ರಿ ಇಲ್ಲಿ?
ಒಂದೇ ರೀ, ಒಂದೇ
ಮತ್ತ್ ನಿಮ್ದು ಜಮೀನ್ ಭಾಳ ಅದಾವಲ್ಲ,
ಪೈಪ್ಲೈನ್ ಮೂಲಕ ಹೋತ್ ಹೋತಾವ ಮುಂದ.
ಪೈಪ್ಲೈನ್ ಮುಖಾಂತರ ಹೋಗುತ್ತೆ. ಹ್ಮ್ ಹ್ಮ್.
ಇಲ್ಲಿದು ಇದು ಮುಗಿತಾನ ಮುಂದಿನ ಪೈಪ್ಲೈನ್ ಟೀಜೋ ಇಲ್ಲೇ ಜೋಡಿಸ್ಬಿಟ್ರೆ ಹೋಗಿಬಿಡ್ತೈತಿ
ಹೋಗತ್ತೆ ಒಟ್ಟ ಇಲ್ಲೇ ಕುಂತ ಮಾಡೋದು ಅದು.
ಎಲ್ಲ ಇಲ್ಲೇ. ಒಬ್ಬ ಒಬ್ರು ಹೆಣ್ಮಕ್ಳಿಗೆ ಹೋಗಿ ಬರೇ ಫೋನ್ ಮಾಡಿ ಒಂದ್ ನಂಬರ್ ಎರಡ್ ನಂಬರ್ ಜೀರೋ ಚಾಲು ಮಾಡ್ಯಾವ ಅಂದ್ರೆ ಅವ್ರು ಚಾಲು ಮಾಡಿದಾಗ ಒಂದೊಂದ್ ಒಂದೊಂದು ಅಲೆ ಅದಾವ.
ಹೋಗಿ ಅಲ್ಲೇನ ಸಲ್ಕಿ ತಗೊಂಡು ಹಿಂಗ್ ಬಗ್ಗಿ. ಹ್ಮ್.
ಎಲ್ಲ ನಂಬರ್ ಹಾಕಿ ನೋಡ್ರಿ.
ಹಾಕಿರಿ ನಂಬರ್ ಅದ ಒಂದು ಎರಡು ಮೂರು ಅಂತ.
ಆ ಹಾ ಹಿಂಗ ನಾಲ್ಕು ನಾಲ್ಕು ತಿರುವುದ್ರ ಒಂಬತ್ತು ಎಕರೆ ದ್ರಾಕ್ಷಿ, ಒಂದ್ ತಿರುವುದ್ರ ಏಳು ಎಕರೆ ನಿಂಬೆ ಗಿಡ.
ಹ್ಮ್. ಹ್ಮ್. ಹ್ಮ್.
ಹಿಂಗ ಯಾವ್ಯಾವಕ್ಕೆ ಯಾವ್ದು ಬೇಕು ಇಲ್ಲೇ ಕೂತೆ, ಹಾ ಇಲ್ಲೇ ಕೂತೆ ಮಾಡುದ್ರಿ.
ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತಾರ ಅವ್ರು. ಹ್ಮ್.
ಹಿಂಗಾಗಿ ಇದರಿಂದ ಬಹಳ ಅನುಕೂಲ ಆಗೈತಿ.
ಹ್ಮ್, ಅನುಕೂಲ ಬಿಡ್ರಿ ಮತ್ತೆ.
ಹಾ ನೀ ಲೇಬರೇ ಇಲ್ಲ, ಕಟ್ಟಿ ತಿರೋದು ಬೇಡ, ಏನ್ ಬೇಡ.
ಇಲ್ಲ ಅದ. ಹ್ಮ್. ಯಾಕಂದ್ರೆ ಈಗ ಒಂದ್ ಕಡೆ ನೀರ್ ಹಾಸ್ಬೇಕಂದ್ರ ಆಳೆಲ್ಲ ಅಡ್ಡಾಡ್ಬೇಕಾಗಿರ್ತೈತಿ ಸಲ್ಕಿ ತಗೊಂಡು.
ಹೌದು, ಹಾ ಬಾಳ ಬಾಳ ಅನುಕೂಲ ಆಗೈತ್ರಿ.
ಮತ್ತ್ ನೀವು ಡ್ರಿಪ್ ಮುಖಾಂತರ ನೀರು ಭಾಳ ಸರಳೀಕರಣ ಇದು.
ಹೌದು, ಬರ್ರಿ ಹೋಗು.
ಹ್ಮ್.
ನಿಮ್
ಬರ್ರಿ, ಮತ್ತೇನೇ ತೋರ್ಸ್ ಬರ್ರಿ ನಿಮ್ಗೆ.
ನಿಂಬಿಡ ನೋಡಕತ್ರಿ ಬರ್ರಿ.
ಏ ಬರ್ರಿ ತೋರ್ಸ್ ಬರ್ರಿ. ಒಟ್ಟ ಮಾವಿನ ಗಿಡ ಒಟ್ಟ ಇದ ಸಾಲಿನಾಗ ಅದಾವ ಅಷ್ಟು ಸಾಲ ಹಿಡ್ದ.
ಮತ್ತ ಈ ಮಂದಿ ಕೆಲಸ ಮಾಡ್ತಾರಲ್ರಿ, ಈ ಕಡೆ ಕೆಲಸ ಮಾಡಿ ನೆಳ್ಳಿಗೆ ಉಳಾಕ್ ಬಂದ್ ಕುಂದಿರ್ತಾರ, ಈಚೆ ಕಡೆ ಕೆಲಸ ಮಾಡಿ ಬಂದ್ ಉಳಾಕ್ ನೆಳ್ಳಿಗೆ ಕುಂದಿರ್ತಾರ.
ಹ್ಮ್ ಹ್ಮ್ ಹೌದು.
ನಾವು ಈ ಹೊಲದಿಂದ ಮುಂದಿನ ಲಾಸ್ಟ್ ಹೊಲ್ತನ ನಾವು ಹೋಗ್ಲಿಕ್ಕೆ ನಮ್ಗೆ ಟ್ರ್ಯಾಕ್ಟರ್ ಸೈಕಲ್ ಮೋಟ್ರ ಏನ್ ತೊಗೊಂಡ್ ತಿರ್ಗಾಡ್ಲಕ್ ನಮ್ಗೆ ರೋಡ್ ಆಯ್ತು, ಕುಂದ್ರಾಕ ನೆರಳು ಆಯ್ತು, ಬಂದವ್ರಿಗೆಲ್ಲ ತಿನ್ನಕ್ ಕಾಯಿ ಆಯ್ತು.
ಹ್ಮ್ ರೋಡ್ ಬೇಕು, ನೆರಳೈತಿ. ಏ ಆರಾಮೈತಿ ಬಿಡ್ರಿ, ಏನು ಏನಿಲ್ಲ.
ಹಾನ್, ಅದ್ರ ಸಲುವಾಗಿ ಇದೊಂದ್ ಲೈನ್ ಮಾಡಿ
ಇದು ನಿಂಬೆ ತೋಟ.
ನಿಂಬೆ ತೋಟ.
ಇದು ಎಷ್ಟು ಎಕರೆ ಒಳಗ ಐತ್ರಿ ಇದು?
ಇದು ಏಳು ಎಕರೆ ಐತ್ರಿ.
ಏಳು ಎಕರೆ ಒಳಗ ಎಷ್ಟು ಗಿಡ ಅಂತ ಗೊತ್ತೈತೇನ್ರಿ?
ಹಾ, ಇದು ನೋಡ್ರಿ. ಹಾ, ಅದನ್ನ ಇದು ಏಳ್ನೂರು ರೀ.
ಹ್ಮ್
ಇದು ಒರಿಜಿನಲ್ ಕಾಗಜಿ ನಿಂಬಿ.
ಹ್ಮ್
ಇದ್ರ ಗುಣ ಹೆಂಗಪ್ಪ ಅಂದ್ರ ಯಾವಾಗಲೂ ಕಾಯಿ ಇರ್ತೈತಿ.
ಹ್ಮ್ ಹ್ಮ್
ಏನ್ರಿ ಹರಿಕಾಯಿ ಐತಿ, ಹನ್ನೆರಡು ತಿಂಗಳ ಕಾಯಿ ನೋಡ್ರಿ.
ಹನ್ನೆರಡು ತಿಂಗಳು. ಹ್ಮ್ ಭಾಳ ಐತ್ ಬಿಡ್ರಿ ಕಾಯಿ.
ಈಗ ಈಗ ಇದು ಎಲ್ಲಾ ಕಾಯಿ ಐತಿಲ್ರಿ.
ಹ್ಞೂ ರೀ.
ಈಗ ಇದು ಇದು ಸಣ್ಣ ಮಿಡಿ ಐತಿಲ್, ಇದು ಹೂ ಬಟ್ಟೆ ಐತಿಲ್ರಿ.
ಹಾಂ ಹಾಂ ಹೂವು ಬಿಟ್ಟತ್ತಲ್ಲ. ಹಾಂ
ಈಗ ಆಮೇಲ ಇದು ಹರಿಲಾಕ್ ಬಂದ್ ಕಾಯಿ ಅದ ರೀ.
ಹಾಂ
ನೋಡಿ, ಇದು ಇದು ಹರಿಲಾಕ್ ಬಂದ್ ಕಾಯಿ. ಒಂದ್ ಕಾಯಿಗೆ ಏನಾರ ಒಂದ್ ಚುಕ್ಕಿ ಏನಾರ ಇರ್ತದೆ ನೋಡ್ರಿ.
ಏನಿಲ್ಲ ಬಿಡ್ರಿ, ಅಗದಿ ಒಂಥರ ಈ ಪೇಂಟ.
ಹಾ, ಇಂಥ ನಿಂಬಿಕಾಯಿ ಯಾರಲ್ಲಿ ಇಲ್ಲ.
ಹಾಂ ಇಲ್ಲ, ನಿಮ್ಮ ಕಡೆ ಮಾತ್ರ ಸಿಗುತ್ತೆ.
ಇದು ಯಾಕೆ ಸಿಗ್ತದಪ್ಪ ಅಂದ್ರ ನಾ ನಲವತ್ತೈದು ವರ್ಷದ ಹಿಂದೆ ನಾನ್ ನಿಂಬಿ ಗಿಡ ಮಾಡಿ ಯಾವಾಗಲೂ ನನಗ ಸಣ್ಣವಿದ್ದ ಹಿಡಿದು ಒಂದ್ ಅಭ್ಯಾಸ, ಎಲ್ಲಾರ್ಗಿನ ಚಲೋದ್ ಬೆಳಿಬೇಕು, ಎಲ್ಲಾರ್ಗಿನ ಚಲೋ ಕ್ವಾಲಿಟಿ ಬೆಳಿಬೇಕು.
ಹ್ಮ್ ಹ್ಮ್ ಬೆಳಿಬೇಕು. ಹ್ಮ್
ಹಿಂಗಾಗಿ ಇದು ಒಂದೇ ಗಿಡದ್ದು ನಲವತ್ತೈದು ವರ್ಷ.
ಅಲ್ಲ, ಇದು ಒಂದು ಕೆ ಜಿ ಮಾಡ್ತಿರೋ ಏನು ಪೀಸ್ ಲೆಕ್ಕ ಇದು?
ಇದು ನಾ ಒಂದು ಮೋಟೆ ಲೆಕ್ಕ, ಚೀಲದ ಲೆಕ್ಕ.
ಹ್ಮ್ ಚೀಲದ ಲೆಕ್ಕ.
ಹಾ, ಏನ್ರಿ ಗೋಣಿ ಚೀಲ ಅಂತ ಬರ್ತಾವಲ್ಲ.
ಹಾಂ ಅಲ್ಲ, ನಾನು ಕೇಳೋದು ವರ್ಷಕ್ಕೆ ಈ ನಿಂಬೆ ಹಣ್ಣಿನಿಂದ ನಿಮ್ಗೆ ಎಷ್ಟು ಆದಾಯ ಬರುತ್ತೆ?
ಹ್ಮ್, ನಮಗ ಕಮ್ಮಿ ಅಂದ್ರ ಒಂದೂವರೆ ಕೋಟಿ ಬರ್ತೈತಿ.
ಒಂದೂವರೆ ಕೋಟಿ.
ಹೌದು, ಕಮ್ಮಿ ಅಂದ್ರೆ ಒಂದೂವರೆ ಕೋಟಿ ಬರ್ತೈತಿ.
ಅಬ್ಬಾಬಾಬಾಬಾಬಾ, ಏನ್ರಿ ಇದು? ಹ್ಮ್ ಹ್ಮ್ ಏನಿಲ್ಲ ಬಿಡ್ರಿ.
ನೋಡ್ರಲ್ಲ, ಈಗ ಏನ್ ತಪ್ಪಲ್ ಕಾಣ್ತೈತಿ. ಹನ್ನೆರಡು ತಿಂಗಳು ಈಗ ಈ ನಮೂನಿ ಹೊತ್ಕೊಂಡ್ ನಿಂತಿರ್ತದೆ ಈ ಕಡೆ ಗಿಡ.
ಹೌದೌದು, ಐತ್ ಬಿಡ್ರಿ, ಐತಿ, ಭಾಳ ಐತಿ.
ಏನ್ ಈ ನಮೂನಿ ಕಾಯಿ ನೋಡ್ರಿ,
ಅಲ್ಲ, ಈ ತಪ್ಪಲ್ಕಿಂತ ಕಾಯಿನ ಜಾಸ್ತಿ ಅದಾವ.
ನೋಡ್ರಿ.
ಹ್ಮ್ ಹೌದೌದು ಅದಾವ್ರಿ.
ಇನ್ನ ಇನ್ನ ನಿಮಗ್ ಮುಂದ್ ತೋರಿಸ್ತೀನಿ, ಇನ್ನ ಈಗೇನ್ ಇಲ್ರಿ ಇದು, ಇನ್ನ ಮುಂದ್ ತೋರಿಸ್ತೀನಿ ನೋಡ್ರಿ.
ಹ್ಮ್ ಹ್ಮ್
ಕಾಯಿ ಸನಿ ತೋರಿ ನಿಮಗ.
ಅಲ್ರಿ, ಒಂದ್ ವರ್ಷಕ್ಕೆ ಬರೀ ನಿಂಬೆ ಹಣ್ಣಿನಿಂದ ಒಂದೂವರೆ ಕೋಟಿ ಅಂದ್ರ ಏನಿದು ಕನಿಷ್ಠ?
ಕನಿ ಕನೀಟ ಒಂದೂವರೆ ಕೋಟಿ ರೀ.
ಹಾ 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 ಅಂದಾಜು ಹೇಳಿರಿ ನೀವು, ಅಂದಾಜು ಇನ್ನು ಹೆಚ್ಚಾಗ್ಬೋದು, ಹೆಚ್ಚಾಗ್ಬೋದು.
ಹಾ, ಕನೀಟ ಇದು. ಹಾ, ಇನ್ನ ಅದಕ್ಕ ಅಧಿಕ. ಹಾ, ಇವಾಗ ಹೂ ಬಿಡ್ಸಾಕತ್ತೀವಿ ಇದಕ್ಕ ಕಾಯಿ, ಅದಕ್ಕ ಕಾಯಿ ಕಮ್ಮದ್ರಿ ನೋಡ್ರಿ.
ಹ್ಮ್ ಹೌದನ್ರಿ?
ಈಗ
ಹೌದಲ್ರಿ, ಕಾಯಿ ಏನ್ ಮಣಿ ಇದ್ದಾಗ ಬರೀ ಕಾಯಿನ ಕಾಣ್ತೈತಿ, ತಪ್ಪಲ್ಕಿಂತ ಜಾಸ್ತಿ ಕಾಯಿನ ಕಾಣ್ತೈತಿ.
ಇವೆಲ್ಲ ಕಾಯಾಗಿ ಹೊರದಾಲ ಅದಕ್ಕಾಗಿ ಹಿಂಗ್ ಮುರ್ ಮುರ್ದು ಬಿದ್ದಾವ್ರಿ ನೋಡ್ರಿ ಅಲ್ಲಿ ಕಟ್ಟ
ಹ್ಮ್ ಹ್ಮ್ ಅದ ಬಿದ್ದಾರ ಹೌದ್ ಮತ್ತ. ಹೌದೌದು, ಯಾಕಂದ್ರ ಮತ್ತ ಅದು ಭಾರ ಭಾಳ ಆಗತ್ತಲ್ಲ, ಅದಕ್ಕ ವಜ್ಜೆ ಇರ್ತೈತಿ.
ಬಹಳ ಕಾಯಿ ರೀ. ಈ ಸದ್ ಹೂ ಬಿಡಿಸ್ಬೇಕಾಗ್ಯದ್ರಿ.
ಹ್ಮ್
ಈಗ ಹೂ ಬಿಡ್ಲಾಕತ್ತದ
ಅಲ್ಲ, ಹೂ ಬಿಡಿಸೋದ್ರಿಂದ ಏನಾಗತ್ ಮತ್ತೆ ಜಾಸ್ತಿ ಆಗತ್ತನ್ರಿ ಇಳುವರಿ?
ಇಲ್ರಿ. ನಮಗ ಮೇದಾಗ ಕಾಯಿ ಬರ್ಬೇಕಲ್ಲ, ಏಪ್ರಿಲ ಮೇದಾಗ ಯಾವ ಯಾವ ಸೀಸನ್ ಕಾಯ್ಬೇಕು, ಅವಾಗ ನೀರ್ ಬಿಟ್ಟು ಅದಕ್ಕೆ ಇದು ಮಾಡಿ ಮಾಡ್ಬೇಕು.
ಹಾ ಬರ್ಬೇಕು. ಹೌದು, ಅವಾಗ ಸೀಸನ್ ಸೀಸನ್ ಹೌದು ಹೌದು ಹೌದು, ಅವಾಗ ಸೀಸನ್ ರೀ ಅದು.
ನೋಡ್ರಿ ಕಾಯಿ, ನೋಡ್ರಿ ಕಾಯಿ
ಏ ಭಾಳ ಐತ್ರಿ.
ದುಂಡಪ್ಪಣ ನೋಡ್ರಿ,
ಬರ್ರಿ ದುಂಡ ಪೆರ್ಯಾರ, ಬರ್ರಿ ಬರ್ರಿ.
ಅಲ್ಲ ಮಂದಿ ಹಾಂಗತ್ತಾರ ಹಿಂಗತ್ತಾರ, ಹತ್ ಸಾವಿರ ಹಂಗ ಆತಾವ ಅಟ್ಟೆ ಹಂಗ ಆತಾವ ಆತಾವ, ಬಂದ್ ನೋಡ್ ಬರ್ರಿ ನಾವ್ ಇಲ್ಲಿ.
<laughs> ಯಾಕತ್ರಿ? ಹೌದೌದು.
ಮಾತ್ ಕೇಳಿದ್ರಲ್ಲ, ಬಂದ್ ಪಡ್ದಾಗ ನೋಡ್ರಿ ಏನಾಯ್ತು, ಏನ್ ಸುಮ್ ಹೇಳ್ತೇವೋ ಏನ್ ಕರೆ ಹೇಳ್ತೇವೋ ನೋಡ್ರಿ.
ಹಾ,
ಈಗ ಹನ್ನೆರಡು ತಿಂಗಳು ಇಟ್ ಕಾಯಿ ಏಕೆ ಐತಿ
ಮತ್ತೆ ಇನ್ನು ನೀವು ಬ್ಯಾಡ ಅಂತ ತಿಳ್ಕೊಂಡು ಹೂವ ಬಿಡಿಸ್ತೀನಿ ನಿಂತೀರಿ ಇನ್ನು.
ಅದೇ ಹಾನ್ರಿ.
ಹೌದಲ್ರಿ ಮತ್ತೆ?
ಈಗೇನ್ ಹೂ ಬರ್ಲಾಕತ್ತಲ್ರಿ, ಬಬ್ಬರಿ ಮೇದ ಕಾಯಿ ಬರ್ತಾವ.
ಹ್ಞೂ ರೀ. ಇವ ಹಾಂ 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 ಹ್ಞೂ
ಈ ಬಡ್ಡೆ ಕ್ಯಾಪ್ ಹುಚ್ಚಿ ಬಿದ್ದ ನೋಡ್ರಿ, ಇದು ಇದೆಲ್ಲ ಮೇದಾಗ ಬರ್ತಾವ. ಆಳಾಗ ಹತ್ತು ಸಾವಿರ ಇರ್ತದ ಅದು ನಿಂಬಿಕಾಯಿ ರೇಟ್.
ಮಾ ಇರ್ತೈತೆ ಬಿಡ್ರಿ ಅವಾಗ, ಯಾಕಂದ್ರೆ ಬ್ಯಾಸ್ಗ್ಯಾಗ.
ಹಾ ನೋಡ್ರಿ ಈಗ ತೋರಿ ಸನ್ನಿ ತೊಂದ್ಕಿಂದ್ರ ಪೂರಾ ಈಗ ಫುಲ್ ತಪ್ಲ ಎಟ್ಟದ ಅಟ್ ಕಾಯಿನೇ ಐತಿ.
ಹೌದು, ಕಾಯಿನೇ ಐತಿ. ಹಾಂ, ಕಾಯಿನೇ ಜಾಸ್ತಿ ಅದ, ತಪ್ಪಲು ಕಡಿಮೆ ಐತಿ.
ಏನ್ ಇನ್ನ ಇನ್ನ ಮುಂದೈತಿ ನಿಮ್ಗೆ ತೋರ್ಸೋದು.
ಹ್ಞೂ.